ಇಲ್ಲಿ ಮೂರು ಮಾರ್ಕೆಟ್ ಇದಾವಂತೆ, ಅದಕ್ಕೆ ಆಟೋದನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ.
ಏನೋ ಗುರು, ಟಾರ್ಪಲ್ ಎಲ್ಲ ಕದೀತಾವ್ರಲ್ಲ ಗುರು ಇವರು ನಮ್ಮ ಗಾಡಿಯಲ್ಲಿ.
ಹಗ್ಗ ಎಲ್ಲ ಲೂಸ್ ಆಗ್ಬಿಟ್ಟವೆ ನೋಡಿ. 1 ಪಾಯಿಂಟ್ ಅಂತೇಳಿ 2 ಪಾಯಿಂಟ್ ಬಿಲ್ ಕೊಟ್ಟವ್ರೆ. ಟ್ರಾನ್ಸ್ಪೋರ್ಟ್ ಒಂದು ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಇನ್ನು 3 ಪಾಯಿಂಟ್ ಐತೆ, ನಾಳೆ UNLOAD ಮಾಡ್ತಾರಂತೆ. ನೋಡೋಣ. ಗುರು, ಪಿನ್ ಕೊಟ್ಟು ಬಿಲ್ ಇಸ್ಕೊಂಡು ಹೊರಟಿದ್ದೀವಿ. 1 ಪಾಯಿಂಟ್ ಅಂತೇಳಿ 2 ಪಾಯಿಂಟ್ ಬಿಲ್ ಕೊಟ್ಟವ್ರೆ. ಟ್ರಾನ್ಸ್ಪೋರ್ಟ್ ಒಂದು ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಸಾಂಬಾರು ಐತೆ, ಎಲ್ಲ ನಾವು ಹೋಗಿ ಅನ್ನ ಮಾಡ್ಕೊಬೇಕು. ಇವಾಗ ಎಕ್ಸ್ಪ್ರೆಸ್ ಹೈವೇಗೆ ಬಂದೆ. ಇಲ್ಲಿ ಹೋಗಿ ಅಡುಗೆ ಮಾಡ್ಕೊಬೇಕು. ಅಷ್ಟೊತ್ತಿಗೆ ಅವ್ರು ಬರ್ತಾರೆ. ಇನ್ನು 3 ಗಾಡಿ. ಏನು ಸಾಂಬಾರು ಐತಲ್ಲ, ಅನ್ನ ಮಾಡ್ಕೊಂಡ್ರೆ ಸಾಕು. ಗುರು, ಅಡುಗೆ ಮಾಡ್ತಾಯಿದ್ದೀವಿ. ಹಿಂದ್ಗಡೆ ಹಗ್ಗ ಎಲ್ಲ ಲೂಸ್ ಆಗ್ಬಿಟ್ಟವೆ ನೋಡಿ. ಅದಕ್ಕೆ ಇನ್ನೊಂದು ರೌಂಡ್ ಕಂಬ ಕೊಡ್ಕೊಂತೀವಿ ಹಗ್ಗನ. ಅಷ್ಟರಲ್ಲಿ ಇನ್ನೂ 2 ಗಾಡಿ ಬರ್ತವೆ. ಇನ್ನು ಫುಲ್ ಹೈವೇ ಕಾಣಿಸ್ತಿದೆಯಲ್ಲ, ಹೈವೇಗೆ ಹೋದರೆ ಇನ್ನೂ 120 ಕಿಲೋಮೀಟ್ರು ನಾನ್ ಸ್ಟಾಪ್ ಹೊಡಿಬೇಕು, ಎಲ್ಲೂ ಸ್ಟಾಪ್ ಇಲ್ಲ. ಗುರು, ಇವಾಗ ಸುಮ್ಮನೆ ಹಿಂದೆ ಹೊಡ್ಕೊಂಡಿದ್ವಿ, ಹಿಂದಕ್ಕೇನು ಬರಲ್ಲ. ಅದು ಕುಲ್ಕಿ ಕುಲ್ಕಿ ಎಲ್ಲ ಸ್ವಲ್ಪ ಇದಾಗ್ಬಿಟ್ಟಿದೆ. ಒಟ್ಟಲ್ಲಿ ನೋಡಿ, ಮುಟ್ಟಿದ್ರೆ ಮಾತ್ರ ಹೆವಿ ಕೋಲ್ಡ್ ಐತೆ. ಕೋಲ್ಡ್ ಸ್ಟೋರೇಜಲ್ಲಿ ಇಕ್ಕಿರ್ತಾರಲ್ಲ, ಅದಕ್ಕೋಸ್ಕರ. ಸಾರು ಏನಾಗಿಲ್ಲ ಅಲ್ವಣ್ಣ, ಬೆಳಗ್ಗೆ ಮಾಡಿರೋದು? ಹಂಗೆ ಬೆಳಗ್ಗೆ ಮಾಡಿದ್ದು ಏನೂ ಆಗಿಲ್ಲ. ಒಂದೊಂದು ಸತಿ ಅಳ್ಸೋಗ್ಬಿಡ್ತೈತಣ್ಣ. ಮೊನ್ನೆನೂ ಅಷ್ಟೇ, ಸಾಂಬಾರಲ್ಲ ಪಲಾವು ಬೆಳಗ್ಗೆ ಮಾಡಿ ಮಧ್ಯಾಹ್ನಕ್ಕೆ ಇರಲಿಲ್ಲ UPಲಿ, ಲಕ್ನೋದಲ್ಲಿ. ಗುರು, ಇವಾಗ ಝಾನ್ಸಿ ರೋಡ್ಗೆ ಬಂದೆ. ಈಗ ಅಣ್ಣಂಗೆ ಲೊಕೇಶನ್ ಕಳಿಸ್ಬೇಕು, ಅವ್ರು ಬರ್ತಾರೆ. ಇಲ್ಲಿಂದ ಝಾನ್ಸಿ ಇನ್ನೊಂದು 100 ಕಿಲೋಮೀಟ್ರ್ ಐತೆ, ಅದಾದಮೇಲೆ ಸಾಗರು. ಗುರು, ಇದು ಯಾವ್ದು ಆಟೋದಲ್ಲಿ ಓವರ್ಲೋಡು ಅಂತ ಸೈಡ್ಗೆ ಹಾಕು ಅಂದರು, ಕಾಟ ಮಾಡಿಸ್ಬೇಕಂತೆ. ಅದಕ್ಕೆ ಹೋಯ್ತಾ ಇದ್ದೀವಿ. ಎಂತ ನಮ್ಮ ಮಕ್ಕಳು ಕರೆಕ್ಟಾಗಿ ಐತೆ. ಅಲ್ಲಿ 20, 21 ಟನ್ ತೋರಿಸ್ತು ಟೋಟಲ್ ಗಾಡಿ ಎಲ್ಲ ಸೇರಿ. ಅದು ಬಂದಿರೋದೇ 19,250 ಬಂದೈತೆ ಅಷ್ಟೇ. ಇನ್ನು ಕಮ್ಮಿ ಆಗಿರ್ಬೇಕು ಇವಾಗ.
19 340 ನನಗೆ ಗುರು ಎದುರಿಸ್ಬಿಟ್ರು ಓವರ್ಲೋಡು ಅಂತ. ಗುರು ಡೀಸೆಲ್ ಹಾಕ್ಸಕ್ಕೆ ನಿಲ್ಲಿಸ್ದೆ, 89 ರೂಪಾಯಿ ಐತಿ ಇಲ್ಲಿ ಝಾನ್ಸಿ ಹತ್ರ. ಅಷ್ಟರಲ್ಲಿ MP border ಇನ್ನೊಂದು 120 150 ಐತೆ. ಅಲ್ಲಿ ಹೋಗೋಷ್ಟೊತ್ತಿಗೆ ಹೆಂಗೋ ಬಾರ್ಡ್ರು ಪಾಸ್ ಆಗ್ಬೋದು ನೋಡಿ. ಗುರು 10,100 ರೂಪಾಯಿ ಹಿಡಿಸ್ತು. ನಂಗೆ ನಿದ್ದೆ ಬರ್ತೈತೆ, ಈಗ ಅಣ್ಣಂಗೆ ಕೊಡ್ತೀನಿ ಗಾಡಿ ಓಡ್ಸೋಕ್ಕೆ. ಗುರು ಡೀಸೆಲ್ ಕಾರ್ಡ್ ಇತ್ತು, ಡೀಸೆಲ್ ಕಾರ್ಡಲ್ಲಿ ಹಾಕ್ಸ್ದೆ OTPಲಿ. 2151 ಪಾಯಿಂಟ್ ಬಂತು. ಕಾರ್ಡ್ ಬ್ಯಾಲೆನ್ಸು ಇನ್ನೂ ಇರಬೇಕಲ್ಲ 39 ರೂಪಾಯಿ. ಹಾಂ ಬನ್ನಿ ಗುರು, ಲಕ್ನೋ ಡೌನ್ ಇನ್ನೊಂದು 100 ಕಿಲೋಮೀಟ್ರ್ ಐತೆ. ಅವಾಗಿದ್ದೆ ಅಷ್ಟೊತ್ತಿಗೆ ಅಣ್ಣ ಎಲ್ಲ ಗಾಡಿ ನಿಲ್ಲಿಸಿ ನೆರಳಿಗೆ ಗಾಡಿ ಹಾಕಿ ಅವಲಕ್ಕಿ ಉಪ್ಪಿಟ್ಟು ಮಾಡಿದರು. ತಿಂದ್ಬಿಟ್ಟು ಹೊರಡಬೇಕು ಗುರು. ಇವಾಗ ಕೆಲಸ ಕೊಡ್ತಲ್ಲಪ್ಪ, ಮಳೆ ಬರ್ತೈತೆ ನೋಡಿ, ಮಳೆ ಬರುವ ಆಗಿದೆ, ಎಂತ ಮಾಡೋದು? ಟಾರ್ಪಲ್ಲು ಹಾಕಿಲ್ಲ. ಇವಾಗ ಏನೋ ಆಗೈತೆ ಗಾಡಿ. ಇಂಥ ಕಡೆ ಆಗೋದ್ರೆ ಹಿಂಸೆ ಗುರು. ನೋಡಿ ಈ ಕಡೆನೂ ಅಷ್ಟೇನೋ ಆಗೈತೆ. ಈ ಥರ ಘಾಟ್ಗಳಾದ್ರೆ ಹಿಂಸೆ, ಹೋಗೋಕ್ಕೂ ಆಗಲ್ಲ ಬಿಡೋಕ್ಕೂ ಆಗಲ್ಲ. ಇಲ್ಲಿ ಯಾಕಪ್ಪ ಗಾಡಿ ನುಗ್ಗಲ್ಲ ಅಂದರೆ ನೋಡಿ, ಆ ಕಡೆನೂ ಬೆಟ್ಟ, ಈ ಕಡೆನೂ ಕಲ್ಬಂಡೆ. ಮ್ಯಾಗ್ನೆಟ್ ಪವರ್ಗೆ ಗಾಡಿ ಎಳೆಯಲ್ಲ, ನುಗ್ಗಲ್ಲ. ಈಗ ಎಂಥ ಖಾಲಿ ಗಾಡಿನ ಹಾಕೊಂಬರ್ಲಿ ಆಗಲ್ಲ ಗುರು. ಇಲ್ಲಿ ಖಾನ್ ಸಾಹೇಬ್ ಹೋಟೆಲ್ ಹತ್ರ ಗಾಡಿ ಪಾರ್ಕ್ ಮಾಡಿದ್ದೀವಿ. ಮಳೆ ಬೇರೆ ಬರಂಗೈತೆ, ಟಾರ್ಪಲ್ ಹಾಕೊಬೇಕು. ನೋಡಿ ಫ್ಲೈಟು ಗುರು, ಟಾರ್ಪಲ್ ಹಾಕೊಂಡು ಮಳೆ ಬರಂಗಾಗಿದೆ ಅಂತ ಹೇಳಿ ಈಗ ಹೊರಡಬೇಕು.
MP border ಎಕ್ಸಿಟಲ್ಲಿ ಇದ್ದೀವಿ. ಆ ಎಂಟ್ರಿಲಿ 200 ರೂಪಾಯಿ ಜಾಸ್ತಿ ಕಿತ್ಕೊಂಬಿಟ್ರು ಓವರ್ಲೋಡ್ ಅಂತೇಳಿ. ಒಂದು ಏನಕ್ಕೆ ಅಂತ ಒಂದೊಂದು ಸತಿ ಒಂದೊಂದು ಥರ ತಗೊಂತಾರೆ ಗುರು. ಈಗ ಎಲ್ಲ ಕರೆಕ್ಟಾಗಿದ್ರು ಅದು ಸರಿ ಇಲ್ಲ ಇದು ಸರಿ ಇಲ್ಲ, ದುಡ್ಡು ಮಾಡೋಕೆ ಏನೋ ಒಂದು ಮಾಡ್ತಾನೆ ಇರ್ತಾರೆ. ಅದಕ್ಕೆ ಇಲ್ಲಿ ಲಾಸ್ಟಲ್ಲಿ ಹೋದರೆ ಇದು ಕಾಟ ಇಲ್ಲ, ಲೆಫ್ಟ್ ಸೈಡಲ್ಲಿ ಮಿಕ್ತಾವೆಲ್ಲ ಕಾಟಗಳವೆ. ಇನ್ನೊಂದು ನಾವು ಬಾರ್ಡ್ರಲ್ಲಿ ಡೀಸೆಲ್ ಫುಲ್ ಮಾಡಿಸ್ತೀವಲ್ಲ, ಅದಕ್ಕೋಸ್ಕರ. ಅದು ಲಾರಿ ತಗೊಂಡಿದ್ದಲ್ಲ ಅಣ್ಣ. ಗುರು, ಇಲ್ಲಿ ಕವಸ ಬಾರ್ಡ್ರ್ ಬಿಟ್ಮೇಲೆ ಟೋಲ್ ಹತ್ರ ಗಾಡಿ ಹಾಕ್ದು ಟೀ ಕುಡಿಯೋಣ ಅಂತ. ಇಲ್ಲೇ ಒಂದು 3 ಅವರ್ ಹಾಲ್ಟ್ ಆಗಬೇಕು. ನಮ್ಮದು ಸ್ವಲ್ಪ ಟನ್ನೇಜ್ ಜಾಸ್ತಿ ಐತೆ, ಅದಕ್ಕೆ ಟಾರ್ಪಲ್ನ ನಮ್ದು ಇನ್ನೊಂದು 2 ಗಾಡಿ ಬರ್ತೀವಿ, ಆ ಗಾಡಿಗೆ ಹಾಕೋಣ ಅಂತ ಹೇಳಿ. ಇಲ್ಲಿ ಇದೇ ಟೋಲಲ್ಲಿ ಅಲ್ಲಿ ಗಾಡಿ ಲಾರಿಯಿಂದ ಬರ್ತಾ ಇದೆಯಲ್ಲ, ಅಲ್ಲೇ 4000 ರೂಪಾಯಿ ಮೋಸ ಹೋಗಿದ್ದು ನಾವು. ಏನು ಮಾಡೋಕ್ಕಾಗಲ್ಲ, ಯಾಮಾರ್ಬಿಟ್ಟು ಅವತ್ತು. ಫ್ರೆಂಡ್ಸ್, ನಮ್ದು ಇನ್ನೊಂದು ಗಾಡಿ ಬಂದು ಊಟ ಮಾಡ್ತಿದ್ದಾರೆ ಆಲ್ರೆಡಿ ಡಾಬಾ ಹತ್ರ. ಇನ್ನೇನು ಇನ್ನೊಂದು ಅರ್ಧ ಗಂಟೆಲಿ ಬರ್ತೀನಿ ಅಂತಂದರು. ಬರ್ತಿದ್ದಂಗೆ ನನ್ನ ಗಾಡಿ ಇರೋ ಟಾರ್ಪಲ್ ಅದಕ್ಕೆ ಹಾಕಿ ಹೊರಡಬೇಕು. ಇನ್ನು 7 ಗಂಟೆ ಊಟ ಮಾಡೋಕ್ಕೆ ಆ ಟೈಮ್ ಇಲ್ಲ. ಮುಂದೆ ಒಂದು 8, 8:30 ಎಲ್ಲ ಅಷ್ಟತ್ರ ನಾಗ್ಪುರ್ ರೀಚ್ ಆಗಿರ್ತೀವಿ. ನಾಗ್ಪುರ್ ರೀಚ್ ಆದಮೇಲೆ ಎಲ್ಲ ಊಟ ಮಾಡ್ಕೊಬೇಕು. ಎಲ್ಲರೂ ಕೇಳ್ತಿದ್ದೀರಾ ಕಮೆಂಟಲ್ಲಿ, ಬ್ರೋ ಸ್ಟಿಕ್ಕರ್ ಮಾಡಿಸಿ ಸ್ಟಿಕ್ಕರ್ ಮಾಡಿಸಿ ಅಂತ. ನನಗೂ ಮಾಡಿಸ್ಬೇಕು ಅಂತ ಆಸೆ, ಅಂದರೆ ಕಂತು ನೋಡಬೇಕಲ್ಲ, ಲೋಡ್ ಮೇಲೆ ಲೋಡ್ ಬರ್ತಾನೆ ಇದ್ದಾವೆ, ಅದರಿಂದ ಸ್ಟಿಕ್ಕರ್ ರೈಟಿಂಗ್ ಮಾಡ್ಸೋಕ್ಕಾಗಿಲ್ಲ. ಸ್ಟಿಕ್ಕರ್ ಮಾಡಿಸ್ಬೇಕು. ಮತ್ತು ಇಲ್ಲೆಲ್ಲ ಡಿಮ್ ಆಗಿದೆ ನೋಡಿ, ಎಲ್ಲ ಒಂಚೂರು ಎಲ್ಲ ಕಿತ್ತೋಗಿದೆ, ಅದೊಂದು ಸ್ವಲ್ಪ ರಬ್ಬಿಂಗ್ ಮಾಡಿಸ್ಬೇಕು, ಅದಕ್ಕೂ ಟೈಮ್ ಇಲ್ಲ.
ಕ್ಲಿಕ್ ಮಾಡ್ಬೇಕಾ? ಏನು ಗುರು, ಟಾರ್ಪರ್ ಎಲ್ಲ ಕದೀತಾವ್ರಲ್ಲ ಗುರು ಇವರು ನಮ್ಮ ಗಾಡಿಯಲ್ಲಿ. ಅಯ್ಯೋ, ಕ್ಲಿಯರಿಟಿ ಬರ್ತಾ ಇಲ್ಲ, ಕ್ಲಿಯರಿಟಿ.
ಗುರು ಇವಾಗ ಅಣ್ಣವ್ರು ಬಂದರು, ಟಾರ್ಪಲ್ ಹಾಕ್ದೆ. ಅದೇ ಒಂದು 50 kg ಬರಲ್ವಾ ಟಾರ್ಪಲ್? ಒಂದು 60-70 kg ಬರಲ್ವಾ? 100 ಹಂಗ 100 kg ಕಮ್ಮಿ ಆದರೆ ಆರಾಮಾಗಿ ಬಾರ್ಡ್ರ್ ಪಾಸ್ ಆಗ್ಬೋದು. ನಡೀರಿ ಹೊರಡೋಣ.
ಅದು ಅಲ್ದಲೆ ಮಳೆ ಬಂದ್ಬಿಟ್ರೆ ಅಂದ್ರೆ ಇನ್ನೂ ತೂಕ ಜಾಸ್ತಿ ಬಂದ್ಬಿಡ್ತೈತೆ. ಅದಕ್ಕೂ ಅದಕ್ಕೂ ಬಾರ್ಡ್ರ್ಗಳಲ್ಲಿ ಒಳ್ಳೆ ದುಡ್ಡು ಮಾಡ್ತಾರೆ. ಅವ್ರದ್ದು ಇನ್ನೂ 500-600 ಕೆಜಿ ಕಮ್ಮಿ ಐತೆ. ನಮ್ಗೆ ಕರೆಕ್ಟಾಗಿ ಸೂಟೆಲ್ಲ ಸೇರಿ 19,400 ಪಾಸ್ ಅದೈತೆ. ಬಾರ್ಡ್ರಲ್ಲಿ 200-300 ಕೆಜಿ ಸೂಟಿಗೆ ಎಕ್ಸ್ಟ್ರಾ ಇಕ್ಕಿರ್ತಾರಲ್ಲ ದುಡ್ಡು ಮಾಡೋಕ್ಕೆ, ಅದು ಒಂದು ಭಯ ಅಷ್ಟೇ. ಇನ್ನೊಂದು ಇನ್ನು 30 ಕಿಲೋಮೀಟರ್ ಐತೆ ಇದು ಬಾರ್ಡ್ರು. ಇವಾಗ ಟಾರ್ಪಲ್ ಹಾಕೊಂಡಿದ್ದು ಒಳ್ಳೇದಾಯ್ತು, ಇಲ್ಲಾಂದರೆ ಮಳೆಯಲ್ಲಿ ಸಾಯಬೇಕಾಯ್ತಿತ್ತು.
Continue on National Highway 44 for 4 kilometers.
ಆ ಗಾಡೀಲಿ ಐತಣ್ಣ, ಅಲ್ಲೇ ಡೀಸೆಲ್ ಹಾಕ್ಸಿರ್ಬೇಕು ಅಲ್ಲ. ನಾವು ಯಾರೇ ಬಂದು ಇಲ್ಲೇ ಫುಲ್ ಡೀಸೆಲ್ ಮಾಡಿಸೋದು. ಲಾಸ್ಟ್ ಲಾಸ್ಟ್ ನಡಿ, ಅಲ್ಲಿಲ್ಲ.
Your
ಅವರು ಮಹಾರಾಷ್ಟ್ರ ಎಕ್ಸಿಟು ಫುಲ್ಲು ಜಾಮ್ ಆಗೈತೆ. ಅವನ ಮಿರರು ನಮ್ಮ ಮಿರರು ನೋಡಿ ಎಲ್ಲ ಹತ್ತತ್ರನೇ ಇರೋದು. ಬರೀ ಎರಡೇ ಲೈನ್ ಓಪನ್ ಮಾಡಿರೋದು, C6 C4 ಅಷ್ಟೇ ಓಪನ್ ಮಾಡಿರೋದು, ಯಾವ ಓಪನ್ ಮಾಡಿಲ್ಲ. ನೋಡು ಗುರು, ಅವನು ಲೆಫ್ಟ್ ಹೇಳ್ತಾನೆ, ಇವ್ನು ರೈಟ್ ಹೇಳ್ತಾನೆ. ಸೆಂಟ್ರಲ್ಲಿ ನೋಡಿ, ಆ ಕಡೆ ಮಿರರ್ ಈ ಕಡೆ ಮಿರರು. ಚೋಡ ಮಾರ್ಕೆಟ್ಗೆ ಬಂದು ಒಳಗಡೆ ಹೋದರೆ ಒಳಗಡೆ ಅಂಗಡಿನೇ ಕಾಣಿಸ್ತಿಲ್ಲ, ಅದಕ್ಕೆ ತಿರ್ಗಿ ಆಚೆಗೆ ತಗೊಂಬಂದು ಹಾಕಿದ್ದು ರೋಡ್ ಸೈಡಲ್ಲಿ. ಬೆಳಿಗ್ಗೆ ಏನೋ ಪಾರ್ಟಿ ಒಂದು 6 ಗಂಟೆಗೇನೋ ಬರ್ತೀನಿ ಅಂತ ಹೇಳೋರೆ. ಅಲ್ಲಿ ಮಾರ್ಕೆಟ್ ನಡೀತಾ ಐತೆ ಆಲ್ರೆಡಿ ನೋಡಿ. ಗುರು ರಾತ್ರಿ ಇಲ್ಲಿಗೆ ಬಂದಿದ್ದು, ಅಂದರೆ ಲೊಕೇಶನ್ ಆ ಕಡೆ ಇರೋದು ಬೀದಿ ತೋರಿಸ್ತಾಯಿತ್ತು. ಈ ಸೀದಾ ಬಂದು ಇಲ್ಲಿ ನೋಡಿ ರೋಡ್ ಹೋಗಲ್ಲ, ಅಲ್ಲೇ ಒಂದು ಟಾರ್ಪಲೆಲ್ಲ ಬಿಸ್ತು ನೋಡಿ. ಇಳಿಯೋಕ್ಕೂ ಜಾಗ ಇಲ್ಲ, ಹತ್ತಕ್ಕೂ ಜಾಗ ಇಲ್ಲ, ಆ ಥರ ಐತೆ ಗುರು. ಒಂದು ಪಾಯಿಂಟ್ ಅನ್ಲೋಡ್ ಆಯಿತು, ಈಗ ಇನ್ನೂ 2 ಪಾಯಿಂಟ್ ನಾಳೆ ಅನ್ಲೋಡ್ ಅಂತೆ. ಇನ್ನು 3 ಪಾಯಿಂಟ್ ಐತೆ, ನಾಳೆ ಅನ್ಲೋಡ್ ಮಾಡ್ತಾರಂತೆ. ನೋಡೋಣ ಬನ್ನಿ. ಹಗ್ಗ ಕಟ್ತಾ ಹೈದರಾಬಾದ್ ಸಿಟಿ ಬರೀ ಎಲ್ಲ ಹೈವೇ ಟು ಹೈವೇ ಅಷ್ಟೇ ರೋಡ್ ಚೆನ್ನಾಗಿರೋದು, ಒಳಗಡೆ ಎಲ್ಲ ಕಿತ್ತಾಗಿರೋ ರೋಡ್ಗಳೇ ಎಲ್ಲೋದ್ರು. ಇದೇ ಹೈವೇ. ಇವಾಗ ಹೈವೇಗೆ ಬಂದು
ರೈಟ್ ತಾನೆ?
ಹ್ಞೂ, ಲೆಫ್ಟ್ಗೆ ಹೋದರೆ ನಾಗ್ಪುರ.
ನಾಳೆ UNLOAD ಮಾಡ್ತಾ ಅಂದೆ. ಇಲ್ಲಿ 40 48 ಚೀಲ ಇಳ್ಸ್ಕೊಂಡವ್ರೆ. ಇಲ್ಲಿ ಡಾಬಾ ಹತ್ರ ಊಟ ಮಾಡೋಣ ಅಂತ ಹಾಕ್ದು. ಇನ್ನೇ ಸಾಯಂಕಾಲ ತನಕ ಇಲ್ಲೇ ಟೈಮ್ ಪಾಸ್ ಮಾಡೋದು ನಾವು. ಇದೇನಣ್ಣ ಇದು?
ಚನ್ನ ಮಸಾಲ.
ಚನ್ನ ಮಸಾಲೆ ತಗೊಂಡಿದ್ದು, ರೋಟಿ ಮತ್ತು ಚನ್ನ ಮಸಾಲ. ಪಾಪ ಪಕ್ಕದವರು ಬೆಂಡೆ ಮಸಾಲೆ ಕೊಟ್ಟರು, ಈ ಕಡೆ ಪಕ್ಕದವರು ದಾಲ್ ಕೊಟ್ಟರು. ಕರ್ನಾಟಕದವ್ರು ಕಂಡ್ರೆ ಎಷ್ಟು ಕರ್ನಾಟಕ ಅಂತ ಹೇಳಿ ನೋಡಿ, ತಗೋಬೈ ತಿನ್ನು ಅಂತ ಕೊಟ್ಟರು ಬೆಂಡೆ ಮಸಾಲ ಮತ್ತು ಆ ಕಡೆ ದಾಲು. ಸ್ವಲ್ಪ ನಮ್ಮ ಕರ್ನಾಟಕದವ್ರಿಗೆ ಕಂಜೂಸ್ ಜಾಸ್ತಿ ಇವರು. ಯಾವುದೋ ಒಂದು ದೇವಸ್ಥಾನ ಹತ್ರ ಗಾಡಿ ಹಾಕಿದ್ವಿ, ನೆರಳಿತ್ತು ಸ್ವಲ್ಪ. ಸಾಯಂಕಾಲ ತನಕ ಮಲಿಕೊಂಬಿಟ್ರೆ, AC ಹಾಕಿದ್ರು ಈಗ ತಣ್ಣಗೆ ಕೂಲಾತೈತೆ ಅಲ್ಲ.
ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನ.
ಸಾಯಂಕಾಲ ತನಕ ಮಲಿಕೊಂಡು ಸಂಜೆ ಎದ್ದೋಗೋದು. ಗುರು ಇಲ್ಲೇ ಅಡುಗೆ ಮಾಡ್ಕೊತ ಇದ್ದೀವಿ. ಅಡುಗೆ ಮಾಡ್ಕೊಂಡು ನೈಟ್ ಬಿಡ್ತೀವಿ. ಇನ್ನೇನು ಬೆಳಗ್ಗೆ ಮಾರ್ಕೆಟ್ ಓಪನ್ನು. ಇಲ್ಲೇ ನೀರಿತ್ತು, ಸ್ನಾನ ಮಾಡ್ಕೊಂಡು ನೋಡಿ ಇಲ್ಲೇ ಅಡುಗೆನೂ ಮಾಡ್ತಾಯಿದ್ದೀವಿ. ಇವತ್ತು ಬರೀ ಟೊಮೊಟೊ ಗೊಜ್ಜು ಜನ ಅಂತ ಮಾಡ್ತಾಯಿದ್ದೀವಿ. ನೋಡಿ ಈರುಳ್ಳಿ ಹೆಚ್ಚಿದ್ದೀನಿ, ಟೊಮೊಟೊ ಬೇಯಿಸ್ಕೊಂಡಿದ್ದೀವಿ, ಉಪ್ಪು ಖಾರ ಪುಡಿ ಹಾಕಿ ಕುಯ್ಸ್ಕೊಂಡು ಸಾಕು, ಇನ್ನೇನು ಮಾಡೋಕ್ಕಾಗಲ್ಲ. ಎಣ್ಣೆನೂ ಕಮ್ಮಿ ಐತೆ ಇವತ್ತು. ಬರೀ ಬರ್ಬೇಕಾದ್ರೆ ಬರೀ ಅರ್ಧ ಕಾಲು ಲೀಟ್ರ್ ಅಷ್ಟೇ ತಂದಿದ್ದು, ಅರ್ಧ ಲೀಟ್ರು ನೋಡಿ ಇಷ್ಟೇ ಎಷ್ಟೈತೆ. ಬೆಳಿಗ್ಗೆ ಏನಕನ ಆಗುತ್ತೆ ಇದು, ಅದಕ್ಕೋಸ್ಕರ ನೋಡುಗರು ಸುಡ್ತಾ ಇದೆ ಅಂತ ಹೇಳಿ ಇದ್ರಲ್ಲಿ ಮಾಡ್ತಾಯಿದ್ದೀನಿ. ನೀರು ಹಾಕಂತ ಹಾಕಂತ ಇದು ಮಾಡಬೇಕು. ಬೇಯಿಸಿರೋ ನೀರು ಹಾಕೊಂಡ್ರೆ ರುಚಿ ಬರುತ್ತೆ, ಮಾಮೂಲಿ ನೀರು ಹಾಕೊಂಡ್ರೆ ರುಚಿ ಅಷ್ಟೊಂದು ಬರಲ್ಲ. ನೋಡಿ ಎಲ್ಲ ಈರುಳ್ಳಿ ಹಿಂಗೆ ಇದು ಮಾಡ್ಕೊಬೇಕು. ಮೆಣಸಿನ್ಕಾಯಿ ಹಾಕೊಂಡ್ರೆ ಮೆಣಸಿನ್ಕಾಯಿ ತಿನ್ನೋಕ್ಕಾಗಲ್ಲ, ಖಾರ. ಅದಕ್ಕೆ ಅದು ಆರಾಮಾಗಿ ಮಾಡ್ಕೊಂಬೋದು ಗುರು, ಇದು ಅಷ್ಟೊಂದೇನು ಹಿಂಸೆ ಅನ್ಸಲ್ಲ. ನಮ್ಮ ಈರುಳ್ಳಿ ಹೆಚ್ಚು ಅಂದರೆ ನೋಡಿ ಕೆಟ್ಟೋಗಿರೋ ಪಟ್ಟೋಗಿರೋದು ಎಲ್ಲ ತೆಗಿಯಲ್ಲ, ಏನಿಲ್ಲ, ಹಂಗೆ ಹಾಕ್ತಾರೆ. ಹೇಳಿ ಹೇಳಿ ಸಾಕಾಗೋದೈತಿ, ಏನು ಮಾಡೋದು. ನೋಡೋಣ ಬನ್ನಿ, ಸಾಂಬಾರು ಆದಮೇಲೆ ಸಿಗೋಣ. ಬಿಸಿ ಬಿಸಿ ಅನ್ನ ಜೊತೆ ಆಮೇಲೆ ಕ್ಯೂಚು ಸಾರು. ಆರಾಮಾಗಿ ಒಂದು ಲೋಟ ಅಕ್ಕಿ ಹಾಕೊಂಡು ಗುರು ಇಬ್ರಿಗೆ ಆತೈತೆ ಆರಾಮಾಗಿ. ಸುಮ್ಮನೆ ಬಿಸಿ ಬಿಸಿ ಮಾಡ್ಕೊಂಡು ತಿಂದರೆ ಸರಿ. ನೋಡಿ ಉಪ್ಪು ನನ್ನ ಪ್ರಕಾರ ಒಂಚೂರು ಕಮ್ಮಿ ಆಗೈತೆ, ಉಪ್ಪು ಹಾಕಬೇಕು. ಗುರು, ನಿಜಾಮಾಬಾದ್ ಬಂದು ಅಂದರೆ ಇಲ್ಲಿ 2 ಮಾರ್ಕೆಟು 3 ಮಾರ್ಕೆಟು ಇದಾವಂತೆ. ನಾವು ಹೋಗ್ಬೇಕಾದ್ರೆ ಆಲೂಕಂದ ಮಾರ್ಕೆಟ್ ಅಂತೆ. ನಾವು ಲೊಕೇಶನ್ ಕಳ್ಸಿದ್ದು ನೋಡಿದ್ರೆ 3 ಕಿಲೋಮೀಟ್ರ್ ಇತ್ತು. ಈ ಆಟೋದನ್ನು ಕರ್ಕೊಂಡು ಹೋಗ್ತಾರೆ ನೋಡಿದ್ರೆ 8 ಕಿಲೋಮೀಟ್ರ್ ಇದೆ. ಅದಕ್ಕೆ 100 ರೂಪಾಯಿ ಹೋದ್ರೆ ಹೋಗಿ ಪರವಾಗಿಲ್ಲ ಅಂತೇಳಿ ಆಟೋದವನಿಗೆ ಹೇಳ್ದು. ಪಾರ್ಟಿ ಹತ್ರ ಮಾತಾಡೋದು ಕರ್ಕೊಂಡು ಹೋಗ್ತಾ ಇದ್ದಾರೆ. ಗುರು, ಇವಾಗ ಟ್ರಾನ್ಸ್ಫರ್ ಈಗ ಆಲೂ ಮಂಡಿ ಹತ್ರ ಬಂದು ಇಲ್ಲಿಂದ ನಾವು ಹಾಕಿರೋ ಲೊಕೇಶನ್ 4 ಕಿಲೋಮೀಟ್ರ್ ಐತೆ. ಇವಾಗ ಆಟೋದ ಕರೆಕ್ಟಾಗಿ ಕರ್ಕೊಂಬಂದರು. ಟೀಕೆ ಬೈ. ನೋಡಿ, ಎಲ್ಲ ಆಲ್ಮೋಸ್ಟ್ ಗಾಡಿಗಳೆಲ್ಲ ಇಲ್ಲೇ ನಿಂತಿದ್ದಾವೆ ನೋಡಿ. ಗುರು, ಮಾರ್ಕೆಟ್ ಹತ್ರ ಬಂದು ಇಲ್ಲಿ 3 ಬಿಲ್ ಕೊಟ್ಟವ್ರೆ, 3 ಬಿಲ್ಲು ಎಲ್ಲ ಪಕ್ಕ ಪಕ್ಕನೇ ಅಂತೆ UNLOAD ಆಗೋದು. ನೋಡಿ, ನಾವು ಇಲ್ಲಿ ಫಸ್ಟ್ನೇ ಇಲ್ಲಿ ಖಾಲಿ ಆಗುತ್ತೆ, ಆಮೇಲೆ ಆ ಕಡೆ.
The next day.
Guru, UNLOAD ಮಾಡ್ತಾರೆ ಬೆಳಗ್ಗೆನೆ ಬಂದು. ಇಲ್ಲಿ ಅಕ್ಕಪಕ್ಕದಲ್ಲೇ ಇವೆ 4 ಪಾಯಿಂಟು. ಖಾಲಿ ಮಾಡ್ಕೊಂಡು ಯಾವ್ದಾನ ಲೋಡ್ ಹುಡ್ಕ್ಬೇಕು ಇವಾಗ, ಇಲ್ಲಾಂದರೆ ತಿರ್ಗಿ ಆಲ್ಟ್ ಆಗ್ಬೇಕು 2-3 ದಿವಸ. ಗುರು, ಗಾಡಿ ಖಾಲಿ ಆಯಿತು, ಪೇಮೆಂಟ್ ಕೊಟ್ಟರು. ಈಗ ಅಮರಾವತಿಗೆ ಹೋಗೋಣ ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಅದಕ್ಕೆ ಅಡುಗೆ ಮಾಡ್ಕೋಣ ಅಂತ ಹಾಕ್ದು. ಗುರು, ಇವಾಗ ಶಾವಿಗೆ ಮಾಡ್ತಾ ಇದ್ದೀವಿ. ಪೇಮೆಂಟ್.